ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಎರಡು ಮುಷ್ಟಿ ಕಲ್ಲುಪ್ಪಿನ ಸಹಾಯದಿಂದ ಮಾಟ ಮಂತ್ರ ತಂತ್ರ ಕೃತಿಮ ದೋಷವನ್ನು ಹೊಡೆದಾಕ್ಬೋದು. ಈ ಕೃತಿಮ ದೋಷ ಅನ್ನುವಂಥದ್ದು ತಂತ್ರಗಾರಿಕೆಯಲ್ಲಿ ಅಘೋರ ಪದ್ಧತಿ. ಮನಸ್ಸಿನ ನಿಯಂತ್ರಣ ತಪ್ಪಿ ದುಷ್ಟ ಶಕ್ತಿಗಳಿಂದ ಅಥವಾ ದುಷ್ಟ ಮನಸ್ಥಿತಿಯಿಂದ, ಒಬ್ಬರ ಮೇಲೆ ಕ್ರೋಧ ಅಥವಾ ಮನಸ್ತಾಪದಿಂದ ಇಂಥ ಪ್ರಯೋಗಗಳನ್ನ ಮಾಡ್ತಾರೆ. ಇಂಥ ಪ್ರಯೋಗಕ್ಕೆ ಒಳಗಾದಂತಹ ವ್ಯಕ್ತಿಗಳು ಕೃತಿಮ ದೋಷದಿಂದ ನರಳುತ್ತಾ ಇರುತ್ತೆ. ಅವ್ರ ಮನೆ ದೈಹಿಕ ಮಾನಸಿಕ ಹಿಂಸೆಗಳಿಗೆ ಗುರಿಯಾಗಿರ್ತಾರೆ. ಮಾಟಮಂತ್ರಕ್ಕೆ ಒಳಗಾದಂಥ ವ್ಯಕ್ತಿಯರ ದೇಹದಲ್ಲಿ ಚಿತ್ರ ವಿಚಿತ್ರವಾದ ವರ್ತನೆಗಳಾಗ್ತಾ ಇರ್ತದೆ, ನಾನಾ ಥರ ಬದಲಾವಣೆಗಳನ್ನ ಮಾಡ್ತಾ ಇರ್ತಾರೆ. ಪಾಪ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತಾರಲ್ಲ, ಇದಕ್ಕೋಸ್ಕರ ಪೂಜೆ ಪುನಸ್ಕಾರ ಹೋಮ ಹವನ ಅಂತ ದೈವ ದೇವಸ್ಥಾನದ ಪ್ರಯೋಗಗಳನ್ನೆಲ್ಲ ಮಾಡಿದ್ರು ಕೂಡ ಪಾಪ ಒಂದು ರೂಪಾಯಿದು ಕೂಡ ಅವ್ರಿಗೆ ಬದಲಾವಣೆ ಆಗಿರೋದಿಲ್ಲ, ಪರಿಹಾರ ಸಿಕ್ಕಿರೋದಿಲ್ಲ. ಅಂತಹ ಸಮಸ್ಯೆಗಳಿಂದ ಮುಕ್ತಿ ಸಿಗಲು ಹದಿನೆಂಟು ದಿನಗಳ ಕಾಲ ಮನೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಶುದ್ಧ ಬೋರ್ ವಾಟರನ್ನು ಹಾಕಿ, ಎರಡು ಮುಷ್ಟಿ ಕಲ್ಲುಪ್ಪನ್ನು ಹಾಕಿ, ಸುಟ್ಟ ಇಜ್ಜಲಿನ ತುಂಡನ್ನು ಅದರೊಳಗೆ ಹಾಕಿ ನೀವು ಈ ರೀತಿಯಲ್ಲಿ ಮಾಡಿದರೆ ಪ್ರತಿದಿನ ಅದನ್ನು ಚೇಂಜ್ ಮಾಡಿ, ಒಂದು ರಾತ್ರಿ ಕಳೆದ ನಂತರ ಅದು ತೊಗೊಂಡೋಗಿ ಹೊರಗೆ ಬಿಸಾಕಿ, ಈ ಮಾರನೇ ದಿನ ಕೂಡ ಶುದ್ಧ ಬೋರ್ ವಾಟರನ್ನು ಹಾಕಿ, ಎರಡು ಮುಷ್ಟಿ ಕಲ್ಲುಪ್ಪು ಹಾಕಿ, ಸುಟ್ಟ ಇಜ್ಜಲಿನ ತುಂಡನ್ನು ಹಾಕಿ, ಈ ರೀತಿಯಲ್ಲಿ ಮಾಡ್ತಾ ಹೋದರೆ ಕಲ್ಲುಪ್ಪಿನ ಸಹಾಯದಿಂದ ಮನೆಯಲ್ಲಿರುವಂಥ ಮಾಟ ಮಂತ್ರ ತಂತ್ರ ನಕಾರಾತ್ಮಕ ಶಕ್ತಿಗಳನ್ನ ಹೊರಗೆ ಹಾಕ್ತಾ ಇರುತ್ತೆ ಆ ತಂತ್ರ. ಆವಾಗ ಮಾಂತ್ರಿಕ ದೋಷದಿಂದ ಮಾಟಾಮಂತ್ರಕ್ಕೆ ಒಳಗಾದಂಥ ವ್ಯಕ್ತಿ ಪರಿಹಾರ ಸಿಗ್ತಾನೆ, ಪರಿಹಾರಕ್ಕೆ ಒಳಗಾಗ್ತಾನೆ. ಇಡೀ ಕುಟುಂಬ ಸಾತ್ವಿಕವಾಗಿ ಬೆಳೀಬೋದು. ತಂತ್ರ ಅನ್ನುವಂಥದ್ದು ಬಹಳ ಕೆಟ್ಟದು. ಕರ್ಮ ಯಾರಿಗೂ ಬಿಡೋದಿಲ್ಲ. ಇವತ್ತಿಲ್ಲ ನಾಳೆ ನಿಮಗೆ ತಂತ್ರ ಮಾಡಿದವರು ಅನುಭವಿಸ್ತಾರೆ. ಅದರೊಳಗೆ ನಿಮಗಾಗುವಂಥ ಸಮಸ್ಯೆಗಳಿಂದ ನೀವು ಪರಿಹಾರ ಸಿಗಬೇಕಂದ್ರೆ ಈ ತಂತ್ರ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ.